ಸಮಸ್ಯೆಗಳು ನಮ್ದು, ಬೇಡಿಕೆಗಳು ನಮ್ದು, ಮುಷ್ಕರ ಮಾಡಿದವ್ರು ನಾವು. ಆ ಸಮಸ್ಯೆಗಳಿಗೆ ಪರಿಹಾರೋಪಾಯವನ್ನ ಈಗ ಕಂಡುಕೊಳ್ಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಅಗತ್ಯ ನಮಗಿದೆ. ಸಮಸ್ಯೆಗಳು ನಮ್ಮದು, ಬೇಡಿಕೆಗಳು ನಮ್ದು, ಮುಷ್ಕರ ಮಾಡಿದವ್ರು ನಾವು, ಸಮಿತಿ ಒಳಗಡೆ ಇರಬೇಕಾಗಿರ್ತಕ್ಕಂತಹ ಅಗತ್ಯತೆ ನಮ್ಗಿದೆ. ಅಗತ್ಯ ಇದ್ದಾಗ ಮಾತ್ರ ಇವರನ್ನ ತಾವು ಸಮಿತಿ ಸಭೆಗಳಿಗೆ ಕರೆಸ್ಕೊಳ್ಬೋದು ಅಂತ ಹೇಳಿ ಒಂದು ಪತ್ರನ ಮಾನ್ಯ ಪ್ರಾದೇಶಿಕ ಆಯುಕ್ತರಿಗೆ ಮಾಡ್ತಾರೆ. ಅಧಿಕಾರಿಗಳು ನಿಮ್ಗೆ ಇವತ್ತು ರಜಾ ಇದೆ ಅಂದ್ರೆ ಹಿಂದಿನ ದಿನ ಯಾವತ್ತು ಕೆಲಸದ ದಿನ ಇರುತ್ತೆ ಅವತ್ತು ರಜಾ ದಿನಕ್ಕೆ ನಿಮ್ಗೆ ಆದೇಶ ಆಗ್ತಕ್ಕಂಥದ್ದು. ರಜಾ ದಿನದಲ್ಲಿ ಬಂದು ನೀವು ಕೆಲಸ ಮಾಡಿ. ಬೆಳಗ್ಗೆ ಕೆಲಸದ ಅವಧಿ 10ಕ್ಕೆ ಶುರು ಆದ್ರೆ ಇವರು 8 ಗಂಟೆಗೆನೆ ವರ್ಚುವಲ್ ಮೀಟಿಂಗ್ ಶುರು ಮಾಡೋದು, 7 ಗಂಟೆಗೆ ವರ್ಚುವಲ್ ಮೀಟಿಂಗ್ ಶುರು ಮಾಡೋದು, ಸಂಜೆ 6 ಗಂಟೆಗೆ ಕೆಲಸದ ಅವಧಿ ಮುಗೀತದೆ. ಕೆಲಸದ ಅವಧಿ ಮುಗಿದ ನಂತರದಲ್ಲಿ
ರಾತ್ರಿ 9-10 ಗಂಟೆವರೆಗೂ ಕೂಡ ವರ್ಚುವಲ್ ಮೀಟಿಂಗ್ಗಳು ತಗೊಳ್ಳೋದು. ಖಾಸಗಿ ಜೀವನನೇ ಇಲ್ದಂಗೆ ಆಗೋಯ್ತು ನಮಗೆ.